ಮನೆಗೆ ಬಂತ ಹೌದಾ ನಾಳೆ ಯಾವ ಮನೆಗೆ ಬಂದಿದೆ ಶಿರಾ ಟೌನ್ ಸಿಬ್ಬನೆ ಬಂದಿದೆ ಹಾ ಯಾವತ್ತು ಕೊನೆ ಇದಕ್ಕೆ ಯಾವತ್ತಾದ್ರೂ ಒಂದು ದಿವಸ ಎಂಡ್ ಆಗ್ಬೇಕಲ್ವಾ ಯಾವತ್ತು ಮಾಡ್ಕೋಬೇಕಂತಿದ್ದೀನಿ ಮಾಡ್ಬಿಟ್ರೆ ಸ್ವಲ್ಪ ಅದೇ ನಿಮ್ಗೆ ಹೇಳೋದು ಒಂದ್ಸಾರಿ ರೌಡಿ ಓಪನ್ ಆಗೋದು ಕಷ್ಟ ಓಪನ್ ಆದ್ಮೇಲೆ ಮಾಡೋದು ವರ್ಷ ಕಷ್ಟ ಯಾರಾದರೂ ಒಂದು ರೋಗ ಮುಂದೆ ಒಂದನ್ನು ಓಪನ್ ಮಾಡಿ ಇಟ್ಟೋಯ್ತು ಅಂದ್ರೆ ವರ್ಷ ಕಷ್ಟ ಈಗ ಯಾವುದೋ ಕೇಸ್ ಇದ್ರೆ ಹತ್ತು ವರ್ಷಕ್ಕಿಂತ ಜಾಸ್ತಿ ಇರೋದು ಯಾರಿದ್ದೀರಾ ಒಂದು ಕೇಸ್ ಇಲ್ಲ ಯಾವ ಕೇಸ್ ನಡೀತಾ ಇಲ್ಲ ಮೋರ್ ದನ್ ಟೆನ್ ಇಯರ್ಸ್ ಇದೆ ಅನ್ನೋದು ರೆಸ್ಟ್ ಚೆನ್ನಾಗಿದೆ ಇದು ಯಾವ ಸ್ಟೆಷನು ಹೋಗಿ ವಾಪಸ್ ಬಂತ ಕಾರ್ಯಕರಿಸಿದ್ದೇ ದೊಡ್ಡವರು ಪೀಲಿ ವಾಪಸ್ ಬಂದರು ಏನಿದ್ರು ನಾಗರಾಜ್ ಕನ್ನಡ ಶಿರಾ ಟೌನ್ ಲಿಸ್ಟ್ ಮಾಡಿ ನಂಜೇಗೌಡ ನಂಜೇಗೌಡ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟಿದ್ದು ಒಂದು ಕೇಸ್ ಇಲ್ಲ ಯಾವುದೂ ಟ್ರಯಲ್ ಕೂಡ ಇಲ್ಲ ಅಲ್ಲಿಂದ ರೀತಿ ಕೇಸ್ ಆಗಿದೆ ಅಂತ ಒಂದು ಲಿಸ್ಟ್ ಮಾಡಿ ಕೋರ್ಟ್ ಅಲ್ಲಿ ಕೋರ್ಟ್ ಅಲ್ಲಿ ಕೇಸು ಕ್ಲೋಸ್ ಆಗಿರೋದು ಕಾಪಿ ತರಬೇಕು ಇಲ್ವ ಯಾವ ಕೇಸ್ ಇತ್ತು ಕ್ಲೋಸ್ ಆಗಿರೋದು ಕಾಪಿ ತರಬೇಕು ಮತ್ತೆ ನಿಮ್ಮ ಗುಣ ನಡತೆ ಅಲ್ಲಿಂದ ಚಂದ ಇರಬೇಕು ಕೇಸ್ ಯಾವ್ದು ಇಲ್ಲ ಮಾಡೋದೆಲ್ಲ ಹಲಕ ಕೆಲಸ ಮಾಡ್ಕೊಂಡು ಮತ್ತೆ ಏನೋ ವಸೂಲ್ ಮಾಡ್ಕೊಂಡ್ತಿದ್ದೀನಿ ಅಂದ್ರೆ ಊರಲ್ಲಿ ಕೆಟ್ಟ ಇದೆ ಅಂದ್ರೆ ಯಾರೋ ನಾಲ್ಕು ಜನ ಕೇಳಿದವ್ರಿಗೆ ಯಾರೋ ಊರಲ್ಲಿ ಉಪ ಸಪ್ತಕ್ಕಿಂತವ್ರು ಇರ್ತಾರಲ್ಲ ಒಳ್ಳೆಯವರು ಅಂತ ಅವ್ರು ಕೇಳುವಾಗ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರ್ಬೇಕು ಅವರು ಅದಿಲ್ಲ ಇವರಿಂದ ಹಂಗೆ ಮಾಡ್ಬೇಕು ಅವರೇ ಫೋರ್ ಅಂದ್ರೆ ಡಿಕೇಲ್ಸ್ ಕ್ಲೋಸ್ ಆಗಲ್ಲ ಅದು ನಾವೇ ನಿಮ್ಗೆ ಗೊತ್ತಾಗದ್ ವಿಚಾರ ಮಾಡ್ತೀವಿ ವಿಚಾರ ಮಾಡಿ ಯಾರನ್ನ ಕ್ಲೋಸ್ ಮಾಡಬೇಕು ಕ್ಲೋಸ್ ಮಾಡಬಾರ್ದು ಅದು ಶಾರ್ಟ್ಲಿ ನಾವು ಹದಿನೈದರಿಂದ ಇಪ್ಪತ್ತೆಂಟಲ್ಲಿ ಅದು ಮಾಡಿಸ್ಕೊಡ್ತೀವಿ ಸೊ ಎಲ್ಲರೂ ಸೇರಿ ಸಬ್ಇನ್ಸ್ಪೆಕ್ಟ್ರು ಸಬ್ಇನ್ಸ್ಪೆಕ್ಟ್ರಿಂದ ಸಕ್ಕರ್ ಇನ್ಸ್ಪೆಕ್ಟರು ಅಲ್ಲಿಂದ ನಮಗೆ ಬರಬೇಕು ಮತ್ತು ನಾವು ಹೋದ್ಮೇಲೆ ಎಸ್ ಪಿ ಸೇಬರು ಅವರು ಕೂಡ ಎನ್ಕ್ವೈರಿ ಮಾಡ್ತಾರೆ ಅವರು ಕೂಡ ಊರಲ್ಲಿ ಇವ್ರು ಹೆಂಗವ್ರು ಏನು ಇರ್ತ ಬೇಕು ಅಂತಂದರೆ ಮಾಡಬಹುದು ಅನ್ಸಿದ್ರೆ ಸ್ಯಾಬ್ಬರು ಮಾಡ್ತಾರೆ ಅರ್ಥ ಆಯ್ತಾ ಕೇಸ್ ನಡೀತಾ ಇರು ಯಾರು ಬಾಕಿರಲ್ಲ ಕೇಸ್ ಮುಗಿಯವ್ರಿಗೆ ನೋಡ್ಕೊಳ್ಳಲ್ಲ ಮರ್ಡ್ರ್ ಕೇಸಲ್ಲಿ ಯಾರು ಇದಗೋಗ್ಲಿ ಮರ್ಡ್ರ್ ಕೇಸಲ್ಲಿ ಇತ್ತ ಮುಗ್ದೋಗಿ ಮರ್ಡ್ರ್ ಕೇಸಲ್ಲಿ ಇರ್ತಾವೇನು ಮುಗಿಸಿರ್ತೀನಿ ಅಂತ ಕೊಟ್ಟು ನಮಗೆ ಟೇಸ್ಟ್ ಕೊಡ್ತಾರೆ ನಾನು ಹೇಳ್ತೀನಿ ಯಾವ ತರದ ಕೇಸ್ ಮುಗಿಸಿರ್ತೀರ ನೀವು ಯಾವ ರೀ ಡಾಕ್ ಆಗ್ತೀರ ಓಪನ್ ಆಗಿಲ್ಲ ಇಲ್ಲ

ನಿಮ್ಮ ಹೆಂಗಸು ಮತ್ತೆ ಮಕ್ಕಳ ಮನಸ್ಥಿತಿ ಹೇಗಿತ್ತು ಅಂತ ಯೋಚನೆ ಮಾಡೋದ ನೀವು ನೀವು ಮಾಡಿದ ತಪ್ಪಿಗೆ ಅವ್ರಿಗೆ ಯಾಕೆ ಪನಿಷ್ಮೆಂಟ್ ನಿಮ್ಮ ಅಪ್ಪ ಅಂದ್ರೆ ಯಾಕೆ ಪನಿಷ್ಮೆಂಟ್ ಅವನ್ ಬಂದ ಈಗ ನಿಮ್ಮೆಲ್ಲವನ್ನು ನೋಟಿಸ್ ಕೊಟ್ಟಿದ್ದಾರೆ ಕೊಟ್ಟಿದಾರ ಈಗ ಕೊಡದೆ ಇದ್ರೆ ಈಗ ಕೊಡ್ತಾರೆ ಅದು ಕೋರ್ಟ್ ಆರೋಪಕಾರ ಕೊಡ್ತೀವಿ ನಿಮ್ಗೆ ಏನಾರು ಅಹವಾಲು ಇದ್ರೆ ನೀವು ರೈಟಿಂಗ್ ಅಲ್ಲಿ ತಲುಪಿಸ್ಬೋದು ಅದನ್ನ ಕೆಲವು ನೀವು ಅದು ಜಡ್ಜ್ಮೆಂಟ್ಗಳು ಇದ್ದಾರೆ ಎಂಪಿಟೀಷನ್ ನಿಮ್ದು ಏನಿದೆ ಅಹವಾಲು ನಮಗೆ ಅದು ಸಲ್ಲಿಸ್ಬೋದು ಅದನ್ನ ವೆರಿಫೈ ಮಾಡ್ತೀವಿ ನೀವು ಕೇಳಿರೋದು ಸರಿ ಇದೆಯಾ ತಪ್ಪಿದೆಯಾ ನಾವು ಅದು ಪರಿಶೀಲನಾ ಸಭೆ ಅಂತಾರೆ ನಿಮ್ಗೆ ಈಗ ಕರೆದಿರೋದು ಅದನ್ನ ಕರೆಬಿಟ್ಟು ನಾವು ಮಾಡ್ತೀವಿ ಅರ್ಥ ಆಯ್ತಾ ಬಿಟ್ಟ ನಿಂಗೆ ಬಿಡೋಲ್ಲ ನೀವು ಒಂದು ಮುಖ ಅಷ್ಟೇ ನೋಡಿದ ಮತ್ತೆ ಬಿಡಲ್ಲ ಈ ಸ್ಟಾಪ್ ಮಾಡಲಿಲ್ಲ ಗಲ್ಲಿ ಗಲಿಪಲ್ಲಿ ನಡೆಸಿ ನೀನ್ ಎಲ್ಲೆಲ್ಲಿ ಹೋಗ್ತೀನಿ ಬರ್ತಿದ್ರು ಗೊತ್ತಕ್ಕೆ ನಮ್ಮವ್ರು ಹೇಳಿದ್ವಿ ಅವ್ರು ಮಾಡಿಲ್ಲ ಅಂದ್ರೆ ನಾನೇ ಬರ್ತೀನಿ ಬೇರೆ ದಾರಿ ಇಲ್ಲ ಒಳ್ಳೆ ಬಿಟ್ಟಿದ್ವಿ ಎಷ್ಟೋ ವಯಸ್ಸು ನಿಮಗೆ ದುಡ್ಡು ತಿಂದ್ರೆ ಆಗಲ್ವಾ ನೀವು ಏನಿಲ್ಲ ಗೊತ್ತಿಲ್ಲ ನಮಗೆ ರೆಡ್ ಆಂಡಾಗಿ ಹಿಡಿತೀವಿ ಆವಾಗ ಮಾತಾಡೋದು ರೆಡ್ ಹಿಡ್ಕೊಂಡ್ ಮೇಲೆ ಮಾತಾಡೋ ಆವಾಗ ಅವಕಾಶ ಕೊಡ್ತೀವಿ ಸೊ ಎಲ್ರಿಗೂ ನೋಟಿಸ್ ಕೊಡ್ತಾರೆ ಈಗ ಎಲ್ಲ ಇಲ್ಲೇ ಇದ್ದು ಎಂಟ್ರಿ ಹಾಕಿ ನೋಟಿಸ್ ತಗೊಳ್ಳಿ ನೋಟಿಸ್ ತಗೊಂಡು ನಿಮ್ದೇನಾದರೂ ಇದ್ದಂದ್ರೆ ನಿಮ್ದೇನಾದ್ರು ರಿಕ್ವೆಸ್ಟ್ ಇತ್ತು ಅಹ್ವಾಲಿತ್ತು ಏನಾದರೂ ಕೇಳ್ಕೊಬೇಕಂದ್ರೆ ರೈಟಿಂಗ್ ಹೇಳಿ ಕೊಡಬೇಕು ಕನ್ಸರ್ಟ್ ಸಬ್ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಕೊಡಿ ಅವ್ರನ್ನ ಮುಖಾಶಾ ಬೇರೆ ಯಾರು ಹೇಳೋದು ಈಗ ಈಗ ಕರೆದಾಗ ನೀವೆಲ್ಲ ಏನೋ ಪೊಲೀಸರಿಗೆ ಗೌರವ ಕೊಟ್ಟು ಕಾನೂನಿಗೆ ಗೌರವ ಅದು ಪೊಲೀಸವ್ರಿಗೆಲ್ಲ ಕಾನೂನಿಗೆ ಗೌರವ ಕೊಟ್ಟು ಬಂದಿದ್ದೀರಿ ಹಂಗ ನಿಮ್ಗೆ ಒಳ್ಳೆ ಮಾತಲ್ಲಿ ಹೇಳಿ ಮುಸ್ತಾ ಇದ್ದೀವಿ ಇದನ್ನ ಎಂಟ್ರಿ ಹಾಕಿ ಹೋಗ್ಬೇಕು ಎಲ್ಲ ನಮ್ಮ ಸ್ಟಾಫ್ ಇಲ್ಲೇ ಅಂತ ಎಲ್ಲರೂ ಎಂಟ್ರಿ ಹಾಕ್ಸಿ ಒನ್ ಅವರ್ ಇಲ್ಲೇ ಕೂತಿದ್ದು ಮಾಡಿ ಹೋಗಿ ಯಾರು ಬಂದಿಲ್ಲ ಎಲ್ಲ ಆಫೀಸರ್ಸ್ಗೆ ಹೇಳ್ತಿದ್ದೀನಿ ಅವ್ರನ್ನ ಹೆಂಗ್ ಕರ್ಕೊಂಡು ಅಂತ ಹೇಳ್ತೀನಿ ನಿಮ್ಗೆ ಅಲ್ಲ ನನ್ನ ಪರ್ಸೆಲ್ಗೆ ಆ ಕರ್ಕೊಂಡು ಬರಬೇಕು ಬರದೇ ಇದ್ದಾಗ ನೀವೇ ಮನೆ ಮುಟ್ಟಿ ಹೇಳ್ಕೊಂಬು ನನ್ನ ಮುಂದೆ ಪ್ರತಿ ಮಾಡಬೇಕು ಅವ್ರ ರೌಡಿಗಳಿಗೆ ಯಾವುದೇ ರೀತಿ ಅವ್ರಿಗೆ ವಿನಾಯಕಿ ಇಲ್ಲ ಯಾವುದೇ ವಿನಾಯಕಿ ಇಲ್ಲ ನೀವು ಕರ್ಕೊಂಡ್ಬಿಟ್ಟು ಮಾಡಬೇಕು ಏನೇನಾದ್ರೂ ರೀತಿ ಹೇಳೋದು ಹತ್ತು ವರ್ಷ ತುಂಬಿ ಯಾವುದೇ ಕೇಸ್ ಇರಬಾರ್ದು ಹತ್ತು ವರ್ಷದಲ್ಲಿ ಏನು ಮಾಡಿರಬಾರ್ದು ಯಾವುದೇ ಕೇಸ್ಗಳನ್ನ ಮಾಡಿರಬಾರ್ದು ಮತ್ತೆ ಫಸ್ಟ್ ವರ್ಷದಲ್ಲಿ ಏನೇ ಸಿಕ್ಕು ಒರಿಜಿನಲ್ ಕೇಸ್ ಏನಿತ್ತು ಆ ಕೇಸ್ ಕ್ಲೋಸ್ ಆಗಿರಬೇಕು ಅಂತವ್ರದ್ದು ಕ್ಲೋಸ್ ಗೆ ಕನ್ಸಿಡ್ರೇಷನ್ ಮಾಡ್ತೀವಿ ಎಸ್ ಪಿ ಸರ್ ಹೇಳಿದ್ದಾರೆ ಅದನ್ನ ಕನ್ಸಿಡ್ರೇಷನ್ ಮಾಡ್ತೀವಿ ಓನ್ಲಿ ಲಿ ಥಿಂಗ್ ನೀವು ಏನು ಕೇಸ್ ಕ್ಲೋಸ್ ಆಗಿದೆ ಅದು ಆರ್ಡರ್ ಕಾಪಿ ತಂದು ಕೊಡ್ಬೇಕು ಅರ್ಥ ಆಯ್ತಾ ಒಂದು ಕೇಸ್ ಇದ್ರೆ ಆಗಲ್ಲ ಮುಗಿಸಿ ಅಂತ ಬೇಗ ಮತ್ತೆ ಯಾವ್ದು ಕರೆಕ್ಟಿ ಅದು ಕೇಸ್ ಆಗ್ಬೋದು ಕೇಸ್ ಆಗದೇ ಇರ್ಬೋದು ಕೆಲವು ಟೈಮ್ ನಮ್ಮಲ್ಲಿ ಅವರು ನಿಮ್ಗೆ ಎದುರ್ಕೊಂಡು ಕೇಸ್ ಕೊಟ್ಟಿಲ್ಲದೆ ಇರ್ಬೋದು ಅಂತವೆಲ್ಲ ನಮ್ಮ ಮಾಹಿತಿಗಿರ್ತವೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅಂತದ್ ಏನಿದ್ರೆ ಮತ್ತೆ ತಿರುಗಾ ತರಿಸಿ ಕೇಸ್ ಮಾಡಿಸ್ತೀವಿ ಮತ್ತೆ ಬಿಡೋದಿಲ್ಲ ಅದ್ರ ಬಗ್ಗೆ ಎಚ್ಚರಿಕೆ ಇವರು ಶ್ರೀನಿವಾಸ್ ಅಂತ ರಾಘವೇಂದ್ರ ಅವ್ರ ಪ್ಲೇಸ್ಗೆ ಹೊಸದಾಗಿ ಸರ್ಕಾರ ಇನ್ಸ್ಪೆಕ್ಟರ್ ಬಂದರೆ ನಿಮಗೆ ಪಕ್ಷ ಹೇಳ್ತೀನಿ ಮೀಟ್ ಸಿಬ್ಬಂದಿಗಳು ಕಲಿತಿದ್ದಾರೆ ಅಂದ್ರೆ ಅದು ನಾವು ಕರೆದಿದ್ದೀವಿ ಅಂತಾನೆ ಆಗ್ತಾರ ಎಸ್ ಪಿ ಕಂದಿದ್ದಾರೆ ಅಂತಾನೆ ಆಗ್ತಾ ಅರ್ಧ ಅಂತ ಪ್ರತಿಯೊಬ್ಬರು ನಾವು ಬಂದು ನಿಮ್ಗೆ ಫೋನ್ ಮಾಡಿ ಕರಿಲಿಕ್ಕೆ ಆಗಿಲ್ಲ ಅಂತ ಹೇಳಿ ನಮಗೆ ಸಿಬ್ಬಂದಿಗಳು ಇರುವಂತದ್ದು ಅವ್ರೇನಾದ್ರು ನಿಮ್ ಜೊತೆ ಮಾಡಿದ್ರು ಬೇರೆ ಏನಾದ್ರು ಇರ್ತಂದ್ರೆ ಮೂಡಾದ್ರಿಂದ ನೀವು ನಮ್ಗೆ ಅನು ತರ್ಬೋದು ಬೇರೆ ಏನಾದ್ರು ಇಲ್ಲಿಂದ ಕೆಲಸ ಇರೋದು ಆಗಿಲ್ಲ ಅಂತಂದ್ರೆ ನಮ್ಗೆ ಗಮನ ಸಹ ಮನೆ ಬಿ ಸಿ ಕರಿತಿದ್ದಾರೆ ಅಂದ್ರೆ ಬರ್ಬೇಕು ಅದ್ರಲ್ಲಿ ಎರಡನೇ ಮಾತಿಲ್ಲ ನೀರೇ ಅನಿವಾರ್ಯ ಇದ್ರೆ ಹೇಳಿ ಆಗಿದೆ ಅಣ್ಣ ಹಾಸ್ಪಿಟ್ಲ್ಗೆ ಹೋಗಿದ್ವಿ ತೊಂದರೆ ಇದೆ ಹೋಗಿದ್ರೆ ಇನ್ನೊಂದು ದಿವಸ ಬರ್ತೀವಿ ಅಂತ ಹೇಳಿ ಅದು ಬಿಟ್ಟು ಅವ್ರು ಕರಿತಿದ್ದಾರೆ ಅಂದ್ರೆ ಬರಲೇಬೇಕು ಅದರಲ್ಲಿ ಯಾವುದೇ ವಿನಂತಿ ಇಲ್ಲ ಒಂದ್ ದಿವಸ ಬರೋಕ್ಕಾಗಿಲ್ಲ ಮರುದಿನ ಬಂದು ಏನೋ ಕರೆದೊ ಅಂತ ಕೇಳ್ತೋದು ಎಂಟ್ರಿ ಹಾಕ್ಸಿ ಹೋಗ್ಬೇಕಾಗ್ತದೆ ಹತ್ತು ವರ್ಷ ಸತತವಾಗಿ ನಿಮ್ದು ಯಾವುದೇ ಇಲ್ಲ ನಮ್ಗೆ ಎಂಟ್ರಿ ನಿಮ್ಮ ಸೀಟಲ್ಲಿ ಬರಬೇಕು ಅದಾಯ್ತಲ್ಲ ಎಂಟ್ರಿ ಮಾಡಿಸ್ತೀರ ಅಲ್ಲ